ಉಡುಪಿಯ ದೊಡ್ಡಣಗುಡ್ಡೆಯಲ್ಲಿ ಕಾರ್ಯಾಚರಿಸುತ್ತಿರುವ ಡಾಕ್ಟರ್ ಎ ವಿ ಬಾಳಿಗಾ ಸ್ಮಾರಕ ಆಸ್ಪತ್ರೆಯಲ್ಲಿ ವಿನೂತನ ಸಂಪ್ರದಾಯವೊಂದಕ್ಕೆ ನಾಂದಿ ಹಾಡಲಾಗಿದ್ದು ಮೆಚ್ಚುಗೆಗೆ ಪಾತ್ರವಾಗಿದೆ. ಇಲ್ಲಿ ಪ್ರತಿ ವರ್ಷ ಜನವರಿ ಒಂದರಂದು ಕಾರ್ಯಕ್ರಮ ಮಾಡಿ ಮದ್ಯ ತೊರೆದವರನ್ನು ಗುರುತಿಸಿ ಸನ್ಮಾನ ಮಾಡಲಾಗುತ್ತದೆ. ಕಳೆದ ಮೂವತ್ಮೂರು ವರ್ಷಗಳಿಂದ ಜನವರಿ ಒಂದರಂದು ಆಸ್ಪತ್ರೆಯಲ್ಲಿ ಮದ್ಯ ವ್ಯಸನ ವಿಮುಕ್ತಿ ಶಿಬಿರವನ್ನು ಏರ್ಪಡಿಸಲಾಗುತ್ತದೆ. ಹತ್ತು ದಿನಗಳವರೆಗೆ ಬುಧವಾರ ಉದ್ಘಾಟನೆಗೊಂಡಿತು. ಈ ವರ್ಷದ ಶಿಬಿರದ ಉದ್ಘಾಟನೆ ಸಂದರ್ಭ ಆರು ಜನರನ್ನು ಸನ್ಮಾನಿಸಲಾಯಿತು. ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿಯಲ್ಲಿ ಈ ಆರು ಮಂದಿ ಇಲ್ಲಿ ಮದ್ಯ ವ್ಯಸನ ವಿಮುಕ್ತಿ ಶಿಬಿರದಲ್ಲಿ ಪಾಲ್ಗೊಂಡು ಮದ್ಯ ವ್ಯಸನದಿಂದ ದೂರ ಆಗಿದ್ದರು. ಮಾತ್ರವಲ್ಲ, ಮದ್ಯ ತೊರೆದ ಬಳಿಕ ಇವರು ಎಲ್ಲರಂತೆ ಸಂತೋಷದಿಂದ ಜೀವನ ಸಾಗಿಸುತ್ತಿದ್ದಾರೆ. ಸನ್ಮಾನದ ಬಳಿಕ ಇವರು ತಮ್ಮ ಅನುಭವವನ್ನು ಹಂಚಿಕೊಂಡದ್ದು ಹೀಗೆ.
ಒಂದೊಂದು ಅಮೂಲ್ ಬಾಟಲ್ಲಿ ಮೀಟಿಂಗ್ ಆಗ್ತಿತ್ತು, ಆ ಏ ಮೀಟಿಂಗ್ ಹೋಗ್ತಿದ್ದೆ ಬಂಧುಗಳೇ. ನಾನು ಇವತ್ತು ಅಮಲು ರಹಿತವಾಗಿ ತಿರ್ಲಿಕ್ಕೆ ಡಾಕ್ಟರ್.